Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಸದ್ಗುರು ಸಾಯಿನಾಥರಿಗೆ ನಮಸ್ಕಾರ ಮಾಡುತ್ತಾ, ನಾವೆಲ್ಲರೂ ಆ ತಂದೆಯ ಮಕ್ಕಳು, ಭಕ್ತಾದಿಗಳು ಎಲ್ರಿಗೂ ಯಾವ ಜಾತಿ ಧರ್ಮ ಎಲ್ಲ ಮೀರಿ ಆ ತಂದೆ ಪವಾಡಗಳನ್ನೇ ಸೃಷ್ಟಿ ಮಾಡಿದ್ದಾರೆ. ಸಾಯಿಬಾಬರ ತಮ್ಮ ಭಕ್ತರಿಗೆ ಕೊಟ್ಟ ಅಭಯ ವಾಕ್ಯಗಳ ಬಗ್ಗೆ ತಿಳ್ಕೊಳ್ಳೋಣ. ಆ ತಂದೆಯ ಮಂತ್ರವನ್ನು ಒಮ್ಮೆ ಜಪ ಮಾಡಿದ್ರೆ, ಮಗು ನಿನಗೆ ಎಷ್ಟೇ ಕಷ್ಟವಿರಲಿ ಅದನ್ನು ನಿನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ದೀಯಾ, ನನ್ನ ಸನ್ನಿಧಾನಕ್ಕೆ ಬಂದು ನೀನು ಹಾಗೇ ಹೋಗುತ್ತಿದ್ದೀಯಾ ಕೋಪ ಮಾಡಿಕೊಂಡು. ಕೋಪವೇಕೆ ಮಗು, ನಿನ್ನು ಸ್ವಲ್ಪ ತಾಳ್ಮೆಯಿಂದ ಇದ್ದು ನೋಡು, ನಿನ್ನ ಕಣ್ಣ ಮುಂದೆಯೇ ನಿನ್ನ ಕಷ್ಟಕ್ಕೆ ಪರಿಹಾರ ಉಂಟು. ಸಮಾಧಾನವಾಗಿ ಯೋಚಿಸು. ನನಗೆ ಯಾರೂ ಇಲ್ಲ, ನನ್ನಿಂದ ಎಲ್ಲ ದೂರವಾಗಿದೆ ಅಂತ ಕಣ್ಣೀರು ಹಾಕಬೇಡ. ನಿನ್ನ ಕಣ್ಣೀರನ್ನು ಒರೆಸಲು ನಾನು ಇರುವೆ ಮಗು ಅಂತ ಬಾಬಾರವರು ನಮಗೆ ಒಂದು ಉತ್ತರವನ್ನು ಕೊಡುತ್ತಾರೆ, ಧೈರ್ಯವನ್ನು ಕೊಡುತ್ತಾರೆ. ಆ ಧೈರ್ಯವೇ ಈ ಮಂತ್ರಗಳ ಮುಖಾಂತರ ನಾವು ಅರ್ಥ ಮಾಡಿಕೊಳ್ಬೇಕು. ಶಿರಡಿಯ ಪವಿತ್ರ ಮಣ್ಣಿನ ಮೇಲೆ ಪಾದವಿರಿಸಿದ ಯಾರಿಗೇ ಆಗಲಿ ಕೆಟ್ಟದ್ದು ಎಂಬುದು ಘಟಿಸಲಾರದು. ನನ್ನ ಸಮಾಧಿಗೆ ಭೇಟಿ ಕೊಟ್ಟವರಿಗೆ ಕಷ್ಟ ಮತ್ತು ಯಾತನೆಗಳು ದೂರವಾಗುವವು. ನಾನು ಭೌತಿಕವಾಗಿ ಇಲ್ಲವಾದರೂ ನನ್ನ ಸಮಾಧಿಯಿಂದಲೇ ಸದಾ ಭಕ್ತರನ್ನು ರಕ್ಷಿಸುತ್ತೇನೆ. ನನ್ನನ್ನು ನಂಬಿ ನಿಮ್ಮ ಎಲ್ಲ ಪ್ರಾರ್ಥನೆಗಳಿಗೂ ನನ್ನಲ್ಲಿ ಉತ್ತರಗಳಿವೆ. ನನ್ನ ಆತ್ಮವು ಅಮರವಾಗಿದೆ, ಇದನ್ನು ಮೊದಲು ತಿಳಿದುಕೊಳ್ಳಿ. ನನ್ನನ್ನು ನಂಬಿ ಆರಾಧಿಸಿದ ಭಕ್ತರ ಮನೆಯಲ್ಲಿ ಕಷ್ಟ ಎಂಬ ಪದವೇ ಇರಲಾರದು. ನನಗೆ ಯಾರು ಸಂಪೂರ್ಣವಾಗಿ ಶರಣಾಗುವರೋ ಅವರಿಗೆ ನಾನು ಸಂಪೂರ್ಣ ಅಧೀನನಾಗಿರುತ್ತೇನೆ. ಎಲ್ಲರ ಭಾರವನ್ನು ನಾನು ತೆಗೆದುಕೊಳ್ಳುತ್ತೇನೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ ಮಗು. ಎಲ್ಲ ಸಹಾಯವೂ ಇಲ್ಲೇ ಸಿಗುತ್ತದೆ, ಇದನ್ನು ತಿಳಿಯಿರಿ. ಯಾರು ಯಾರು ಹೇಗೆ ಬೇಡುತ್ತಾರೋ ಹಾಗೆ ಫಲವೂ ದೊರೆಯುತ್ತದೆ. ಎಲ್ಲ ಸಹಾಯವೂ ಇಲ್ಲೇ ಸಿಗುತ್ತದೆ, ಇದನ್ನು ತಿಳಿಯಬೇಕಾದುದು ನಮ್ಮ ಧರ್ಮ. ಯಾರಾದರೂ ನನಗೆ ಶರಣು ಬಂದು ಅವರ ಜೀವನ ಪ್ರಯೋಜನವಾಗದೇ ಇದ್ದರೆ ತೋರಿಸಿ. ಸಾಯಿ ಎಂದರೆ ಪುಣ್ಯವಂತನು ನನ್ನ ಮೇಲೆ ಅನನ್ಯ ವಿಶ್ವಾಸ ಶ್ರದ್ಧೆ ಇಟ್ಟು ಸಾಯಿ ಸಾಯಿ ಎಂದು ಧ್ಯಾನ ಮಾಡಿದವರಿಗೆ ಆ ತಂದೆಯ ಪವಾಡಗಳನ್ನು ನೋಡಬಹುದು. ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡ್ರೆ ಸ್ನೇಹಿತರೆ, ಯಾವಾಗಲೂ ನಾವು ನಮ್ಮ ಜೀವನದಲ್ಲೇ ಕಷ್ಟಗಳು ಜಾಸ್ತಿ ಉಂಟು ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ, ಕಣ್ಣೀರಾಗ್ತೀವಿ. ಆದರೆ ಈ ತಂದೆಯ ಪವಾಡಗಳ ಬಗ್ಗೆ, ಆ ತಂದೆ ಪಟ್ಟ ಕಷ್ಟಗಳ ಬಗ್ಗೆ ಸ್ವಲ್ಪ ವಿಮರ್ಶೆ ಮಾಡಿದರೆ ನಮ್ಮ ಕಷ್ಟಗಳು ಏನೂ ಇಲ್ಲ. ಆ ತಂದೆ ಪ್ರತಿನಿತ್ಯ ನಮ್ಮ ಬಾಗಿಲ ಮುಂದೆ ನಿಂತು ನಮ್ಮನ್ನು ನೋಡುತ್ತಾ ಇರುತ್ತಾನೆ. ನಾವು ಏನು ಮಾಡುತ್ತಿದ್ದೇವೆ, ಯಾವ ರೀತಿ ನಡೆದುಕೊಳ್ಳುತ್ತಿದ್ದೇವೆ, ಯಾರಿಗೆ ನೋವು ಕೊಡುತ್ತಿದ್ದೇವೆ ಎಂದು. ಎಲ್ಲ ಧರ್ಮದಲ್ಲೂ ಸಮನಾಗಿ ಬಾಳಬೇಕು, ಯಾರಿಗೂ ಯಾರೂ ತೊಂದರೆ ಕೊಡಬಾರದು ಎನ್ನುವ ಉದ್ದೇಶವಾಗಿ ಆ ತಂದೆ ಎಲ್ಲರಿಗೂ ಹೇಳುವ ಮಾತು. ನಾವು ಪ್ರತಿನಿತ್ಯ ಸಾಯಿನಾಥರ ಈ ಮಂತ್ರಗಳ ಜಪ ಮಾಡೋದ್ರಿಂದ ಕಣ್ಣು ಮುಚ್ಚಿ ಒಂದು 5 ನಿಮಿಷ ಆ ತಂದೆ ಮಾಡಿರುವ ಪವಾಡಗಳ ಬಗ್ಗೆ ಅರ್ಥ ಮಾಡಿಕೊಂಡರೆ ನಮ್ಮ ಕಷ್ಟಗಳೆಲ್ಲ ಕಳೆಯುವುದು ಸ್ನೇಹಿತರೆ. ಈಗ ಒಂದು ಮಂತ್ರ ಇಲ್ಲಿದೆ. ಆಪ್ನೆ ಕರೋಡೋ ಪ್ರಾಣಿಯೋಂ ಕೋ ದಿಯಾ ಜ್ಞಾನ್, ಸಾಯಿ ಹಮಾರಿ ರಕ್ಷಾ ಕರೋ, ಹೇ ಜಗದ್ಗುರು ಮಹಾನ್. ಈ ಮಂತ್ರ ಬಂದು ಸಾಯಿಬಾಬರ ಬಹಳ ಶಕ್ತಿದಾಯಕವಾದ ಒಂದು ಮಂತ್ರ. ನಾವು ಸಾಯಿಬಾಬರ ಆರಾಧನೆ ಮಾಡುತ್ತಾ ಬಂದರೆ ಆ ತಂದೆ ಎಷ್ಟು ಪವಾಡಗಳನ್ನು ಮಾಡಿದ್ದಾರೆ. ನಮ್ಮ ಜೀವನದಲ್ಲೂ ಕೂಡ ನಮಗೆ ಅಷ್ಟು ಶಕ್ತಿಯನ್ನು ಆ ತಂದೆ ತುಂಬುತ್ತಾ ಬರುತ್ತಾನೆ. ಇನ್ನೊಬ್ಬರಿಗೆ ಸಹಾಯ ಮಾಡುವಷ್ಟು ಮಟ್ಟಕ್ಕೆ ನಾವು ಬೆಳೆಯುತ್ತೇವೆ. ಅದರಿಂದ ಮನಸ್ಸಿಗೆ ಘಾಸಿ ಮಾಡಿಕೊಳ್ಳದೆ ಮಗು ಈ ಮಂತ್ರವನ್ನು ಜಪ ಮಾಡುತ್ತಾ ಬನ್ನಿ. ದಿನ ಬೆಳಗ್ಗೆ, ಸಂಜೆ, ರಾತ್ರಿ ಅಂತ ಬಾಬಾರವರು ನಮಗೆ ತಿಳಿಸಿಕೊಟ್ಟಿರುವ ಶಕ್ತಿದಾಯಕವಾದ ಒಂದು ಮಂತ್ರ. ನಾವು ಎಲ್ಲರೂ ಆ ತಂದೆಯ ಮಕ್ಕಳೇ ಆಗಿರುವುದರಿಂದ ಇದನ್ನು ನೀವು ನಂಬಿಕೆಯಿಂದ ಒಮ್ಮೆ ಪಠಣೆ ಮಾಡಿ, ಎಲ್ಲ ಕಷ್ಟಗಳಿಂದ ದೂರವಾಗಬಹುದು. ಈ ಒಂದು ವಿಡಿಯೋವಿನಲ್ಲಿ ನಮಗೆ ಸ್ವಲ್ಪ ಮಟ್ಟಿಗೆ ಸಾಯಿಬಾಬರ ವಿಚಾರಗಳನ್ನು ತಿಳಿದುಕೊಂಡಿದ್ದೇವೆ. ಮತ್ತಷ್ಟು ಬರುವ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ.